ದೈಹಿಕವಾಗಿ ಬಹಳ ಬಲಿಷ್ಠದಾನ, ಯಾರಿಗೂ ಬಗ್ಗಲಾರದಷ್ಟು ಬಲಿಷ್ಠನಾಗಿದ್ದಾನೆ. ಆದರೆ ನನಕ್ಕಿಂತ ಬಲಾಢ್ಯರು ಬಂದು ಬಿಟ್ರೆ ನನ್ನ ಬಲ ಎಲ್ಲಿ ಕಡಿಮೆ ಆಗುತ್ತೋ, ಅದು ದುರ್ಬಲ ಆಗುತ್ತೋ ಅನ್ನುವಂತಹ ಭಯ. ಕಾಯೇ ಕೃತಾಂತಾದ್ ಭಯಂ, ಸಾವಿನ ಭಯ. ಯಮ ಎಲ್ಲಿ ಬರ್ತಾನೋ ಏನು, ಯಮ ಬಂದ್ರೆ ಏನಾಗುತ್ತೋ ಏನು. ಯಮನಿಗೂ ಕೂಡ ಚಳ್ಳ ಹಣ್ಣು ತಿನ್ಸವ್ರದಾರ, ಇಲ್ಲಂತೇನಲ್ಲ. ಯಮನಿಗೆ ಒಂದಿಷ್ಟು ಚಳ್ಳ ಹಣ್ಣು ತಿನ್ಸವ್ರು ಹುಟ್ಟ್ಯಾರಂತ. ಆದ್ರೆ ತಪ್ಪಿಸಿಕೊಳ್ಳಕ್ಕಾಗತ್ತೇನ ಅವನ್ನ? ಅವನಿಗೊಂದು ಸ್ವಲ್ಪ ಬುದ್ಧಿ ಕಲಿಸುವಷ್ಟು ಬುದ್ಧಿವಂತ ನೀನಾಗಿರಬಹುದು, ಆದ್ರೆ ಅವನು ತಪ್ಪಿಸಿಕೊಳ್ಳಕ್ಕಾಗಂಗಿಲ್ಲ. ಬಂದಂತ ಯಮ ಒಬ್ಬ ಅವನ ಹತ್ರ, ನಿನ್ನ ಪಾಳೆ ಮುಗ್ದೈತೆಪ್ಪ, ಇನ್ನು ನಾಲ್ಕು ತಾಸು ಟೈಮ್ ಐತಿ, ಮತ್ತೀಗ ಆ ನಾಲ್ಕು ತಾಸಿನೊಳಗೆ ನಿಂದ ಏನಾರು ಹೇಳೋದು ಕೇಳದಿದ್ರ ಮುಗಿಸ್ಕೊಂಡು ಬಿಡು, ಮಾಡೋದಿದ್ರೆ ಮುಗಿಸ್ಕೊಂಡು ಬಿಡು, ಒಟ್ಟು ಕರೆಕ್ಟ್ ಈ ಟೈಮಿಗೆ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಸೂಚನೆ ಕೊಟ್ಟವ ಯಮ. ಆ ಸೂಚನೆ ಕೊಟ್ಟ ಕೂಡ್ಲೇನೆ ಇವ ಅಂದ, ಏನಿಲ್ರಿ ಹೋಗುದು ಅಂತಂದ್ಮೇಲೆ ಹೇಳೋದು ಬೇಡ ಕೇಳೋದು ಬೇಡ, ಹೋಗುನು, ಕೊನೆಯದಾಗಿ ಒಂದು ಸ್ವಲ್ಪ ಚಾ ಕುಡಿತೀನಿ ಅಂದಂತಿವ. ಚಾ ಕುಡ್ದು ಮಾಡವ ಏನದಾನ, ಒಂದ್ ಸ್ವಲ್ಪ ಚಾ ಮಾಡ್ತೀನಿ ಬೇಕಾದ್ರೆ ನೀವು ಕುಡಿತೀರಿನ ಅಂದವ. ಅದಕ್ಕೆ ಗೊತ್ತೇ ಇಲ್ಲ ಯಮನಿಗೆ ಚಾ ಅಲ್ಲಿ ಬರ್ಬೇಕು. ಚಾ ಚಹಾ ಅಂದ್ರೆ ಏನು ಅಂದವ. ಕುಡ್ದಾರ ನೋಡ್ರಿ ಅಂದ. ಬೇಡ ಬೇಡ, ಚಹಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ. ಹೊಸಾದೈತೆ ಅಂದ್ಮೇಲೆ ಒಮ್ಮೆ ಕುಡಿದು ಬಿಡುನು ಅಂದವ ಯಮ. ಕುಡಿಲಿಕ್ಕೆ ಕುಂತ್ಕೊಂಡ, ಇವ ಮಾಡ್ಲಿಕ್ಕೆ ನಿಂತ್ಕೊಂಡ. ಚಹಾ ಮಾಡಿದ ಮಾಡಿದ ತಾ ಕುಡಿಯೋ ಕಪ್ ಬೇರೆ ಇತ್ತು, ಯಮನಿಗೆ ಕೊಡೋ ಕಪ್ ಬೇರೆ ಇತ್ತು. ಅದರಾಗ ಒಂದು ನಾಲ್ಕು ನಿದ್ದಿ ಗುಳಿಗೆ ಹಾಕಿ ಕೊಟ್ಟಾನ ಅವಂಗ. ಯಮನಿಗೆ ನಾಲ್ಕು ನಿದ್ದಿ ಗುಳಿಗೆ ಹಾಕಿ ಚಹಾ ಕೊಟ್ಟಾನ. ಅಂದ್ರೆ ನಾಲ್ಕು ತಾಸಿಗೆ ಈ ಮಗ ನಾನು ಒಯ್ಬಾರ್ದು. ಅವ ಕುಡ್ದ, ನಿದ್ರೆಗೆ ಹೋದವ. ಆ ಯಮನ ಹತ್ತಿರ ಲಿಸ್ಟ್ ಇತ್ತು, ಒಬ್ಬರನ್ನ ಒಯ್ಯಾಕ ಬರವಲ್ಲವ. ಆ ಲಿಸ್ಟ್ನ್ಯಾಗ ಮೊದಲನೇ ಹೆಸರ ಇವಂದಿತ್ತು ನೋಡ್ರಿ. ಅದಕ್ಕೆ ನಿದ್ದೆ ಹತ್ತಿದ ಮೇಲೆ ಓದಿದ ಇವ, ಏನು ಲಿಸ್ಟ್ನ್ಯಾಗ ಮೊದಲನೇ ಹೆಸರಿತ್ತಲ್ಲ, ವಿಚಾರ ಮಾಡಿದ, ಓಹೋ ಮೊದಲನೇ ಹೆಸರು ಹಾಕೊಂಡು ಬಂದೆ ಮಗನ. ಆ ಹೆಸರು ತೆಗೆದು ಪೂರ್ತಿ ಅಲ್ಲಿ ವೈಟ್ನರ್ ಹಚ್ಚಾನ, ಅದನ್ನು ಪೂರ್ತಿ ತಳಗ್ ಹಾಕ್ಯಾನ, ಎಲ್ಲರ್ಕಿಂತ ತಳಗ್ ಹಾಕ್ಯಾನ. ತನ್ನ ಹೆಸರೇನು ಒಂದೇ ನಂಬರ್ ಇತ್ತಲ್ಲ, ಅದನ್ನ ಪೂರ್ತಿ ತೆಗೆದು ಕೊನೆಗೆ ಹಾಕ್ಯಾನ. ಮೊದಲನೇದಕ್ಕೆ ವೈಟ್ನರ್ ಹಚ್ಚಾನ. ಅದಕ್ಕೆ ವೈಟ್ನರ್ ಅಂದ್ರೂ ಗೊತ್ತಿಲ್ಲ ಯಮನಿಗೆ.
ಅಲ್ಲೆಲ್ಲಿ ಬರ್ಬೇಕು, ವೈಟ್ನರ್ ಎಲ್ಲಿ ಬರಬೇಕು, ಚಹಾ ಎಲ್ಲಿ ಬರಬೇಕು, ಏನೂ ಇದ್ದಿಲ್ಲ. ಯಮ ಆ ನಾಲ್ಕು ಗುಳಿಗಿ ಪರಿಣಾಮ ಮುಗಿಸಿಕೊಂಡು ಎದ್ದ. ಆಹಾ, ಏನು ಅದ್ಭುತ ಚಹಾನಪ್ಪ! ಇಂತಹ ಅದ್ಭುತ ಚಹಾ ಅಂದ್ರೆ ನಮ್ಮಲ್ಲಿ ಇಲ್ಲ ಇಲ್ಲದು. ಈ ನಿದ್ರೆ ಅಂತೂ ನಾ ಎಂದೂ ಅನುಭವಿಸಿದ್ದಿಲ್ಲ, ನನಗೆ ಗೊತ್ತೇ ಇರಲಿಲ್ಲ. ಒಂದು ಕ್ಷಣ ನಿದ್ದೆ ಮಾಡಿದವಲ್ಲ ನಾನು, ಬರೇ ಎಲ್ಲರನ್ನೂ ಒಯ್ಯೋ ಟೈಮ್ನೊಳಗೆ ಸಾಕಾಗಿ ಹೋಗಿತ್ತು. ನಿಜವಾಗ್ಲೂ ನೀ ಕೊಟ್ಟ ಚಹಾದಿಂದ ಆ ನಿದ್ದೆ ಮಾಡಿದ ಖುಷಿಗಾಗಿ ಒಂದು ನಿರ್ಣಯ ಮಾಡೀನಿ ನಾನು. ನಿಂದೇನು ಮೊದಲು ಹೆಸರೈತಲ್ಲ, ಅಲ್ಲಿಂದ ನಿನ್ನ ಪ್ರಾರಂಭ ಮಾಡಬಾರ್ದು, ತಳಗಿನಿಂದ ಪ್ರಾರಂಭ ಮಾಡ್ಬೇಕಂತ ತೀರ್ಮಾನ ಮಾಡೀನಿ ಅಂದ. ಖುಷಿಗಾಗಿ ಮ್ಯಾಲಿನಿಂದ ಒಯ್ಯಾಕೆ ಬಂದಿದ್ ನಾನು, ಆದ್ರೆ ಈಗ ನಾ ಮಾಡಿದ್ದೇನಪ್ಪ ನಿರ್ಣಯ ಅಂತಂದ್ರೆ, ಖುಷಿಗೆ ನಿದ್ರೆ ಬಹಳ ಚಲೋ ಆಗಿದ್ರೆ ಖುಷಿಗೆ ನೀನು ನಿನ್ನ ಅತಿಥಿ ಸತ್ಕಾರದ ಖುಷಿಗೆ ಕೆಳಗಿನಿಂದ ಒಯ್ತೀನಿ ಅಂದವ. ಬಿಡ್ತೈತಿ ಏನದು? ಹೆದರಿದ್ರೆ ಏನು ದೂರ ಹೋಗೋದದ, ಉಪಾಯ ಮಾಡಿದ ಒಂದು ದೂರ ಹೋಗೋದೈತದು, ಹಂಗ ಆಗೋದಿಲ್ಲ. ಮಾನೇ ದೈನ್ಯ ಭಯಂ. ಬಹಳ ಮಾನವಂತರಿಗೆ ಎಲ್ಲಾದ್ರೂ ಒಂದು ದೈನ್ಯದಿಂದ ಬೇಡಿಕೊಳ್ಳುವಂತಹ ಪ್ರಸಂಗ ಬಂದೀತಲಪ್ಪ, ಇಷ್ಟು ಮಾನವಂತರು ನಾವು ಆಗಿದ್ದೀವಿ ಅನ್ನುವಂತಹ ಭಯದೊಳಗ ಬಹಳಷ್ಟು ಮನುಷ್ಯ ನೋವನ್ನು ಅನುಭವಿಸ್ತಿರ್ತಾನ. ಗುಣೇ ಕಲಭಯಂ. ನಾವು ಬಹಳ ಗುಣವಂತರದೀವಿ, ಒಳ್ಳೆಯವ್ರ ಅನಿಸ್ಕೊಂಡ್ಬಿಟ್ಟಿವಿ. ಯಾರಾದರೂ ಜಗಳಕ್ಕೆ ಬಂದ್ರೆ ನಮ್ಮ ಮರ್ಯಾದೆ ಎಲ್ಲಿ ಹೋಗುತ್ತೋ ಅನ್ನುವಂತಹ ಭಯ, ವಿರೋಧಿಗಳು ಬಂದ್ರೆ ಹೇಗೆ, ಮರ್ಯಾದೆ ತೆಗೆಯವರು ಬಂದ್ರೆ ಹೇಗೆ, ಇವೆಲ್ಲ ಭಯಗಳು. ರೂಪೇ ಜರಾಯಾದ್ ಭಯಂ. ರೂಪವಂತರಾಗಿರ್ತೀವಿ. ಈ ರೂಪವಂತರಾಗಿರುವಂತಹ ಸಂದರ್ಭದಲ್ಲಿ ಎಲ್ಲಿ ನನಗೆ ಮುಪ್ಪು ಬರ್ತದೋ ಅನ್ನುವಂತಹ ಮುಪ್ಪಿನ ಭಯ. ಇವು ಎಲ್ಲವೂ ಸರ್ವಂ ವಸ್ತು ಭಯಾನ್ವಿತಂ. ಒಟ್ಟಾರೆ ಮನುಷ್ಯನ ಬದುಕಿನೊಳಗ ಬಾಲ್ಯದಿಂದ ಮುಪ್ಪಾವಸ್ಥೆ ತನಕ ಪ್ರತಿ ಹಂತಗಳು ಎದರಿಂದ ಕೂಡ್ಯಾವಪ್ಪ ಅಂತಂದ್ರ ಭಯದಿಂದ ಕೂಡಿದ್ದಾವೆ. ಭುವಿ ನೃಣಾಂ ವೈರಾಗ್ಯ ಮೇವಾದ್ ಭಯಂ, ವೈರಾಗ್ಯ ಮೇವಾದ್ ಭಯಂ. ವೈರಾಗ್ಯ ಒಂದಿತ್ತು ಅಂತಂದ್ರೆ ಯಾವ ಭಯದ ಅವಶ್ಯಕತೆನೂ ಇಲ್ಲ. ನಮ್ಮ ಹತ್ರ ವೈರಾಗ್ಯ ಇಲ್ಲ ಅಂದ್ರೆ ಮಾತ್ರ ನಮಗೆ ಭಯ ಕಾಡ್ಲಿಕ್ಕೆ ಪ್ರಾರಂಭ ಆಗ್ತದೆ. ವೈರಾಗ್ಯ ಒಂದಿತ್ತು ಅಂತಂದ್ರ ಯಾವುದ್ರ ಭಯ ರೀ? ಏನಾಗಬೇಕಾಗೈತಿ? ರೂಪ ಹೋಗುತ್ತಾ ಹೋಗ್ಲಿ, ಜೀವ ಹೋಗುತ್ತಾ ಹೋಗ್ಲಿ, ಸಂಪತ್ತು ಹೋಗುತ್ತಾ ಹೋಗ್ಲಿ, ಅದು ಹೋದ್ರೆಷ್ಟು ಬಂದ್ರೆಷ್ಟು, ಮಾನ ಹೋಗ್ತದ ಹೋಗ್ಲಿ ಅನ್ನುವ ವಿಚಾರದೊಳಗೆ ಮನುಷ್ಯ ಬದುಕ್ತಾನೆ. ಎಲ್ಲದನ್ನ ಸಮತಾ ದೃಷ್ಟಿ ಒಳಗೆ ತಗೊಳ್ತಾ ಹೋಗ್ತಾನೆ, ಎಲ್ಲದನ್ನು ಯೋಗ್ಯ ದೃಷ್ಟಿ ಒಳಗೆ ತೆಗೆದುಕೊಳ್ತಾ ಹೋಗ್ತಾನೆ. ಒಬ್ಬ ಹೆಣ್ಣು ಮಗಳು ಬಾವಿಗೆ ಬೀಳಾಕ ಹೋಗಿದ್ಲು ಮರ್ಯಾದಿಗಂಜಿ. ಯಾಕೆ? ಮದುವೆ ಪೂರ್ವದಲ್ಲಿ ಗರ್ಭ ಧರಿಸಿದ್ಲು. ಮದುವೆ ಪೂರ್ವದಲ್ಲಿ ಗರ್ಭ ಧರಿಸಿರ್ತಕ್ಕಂಥ ಹೆಣ್ಮಗಳು ಯಾರು ಗರ್ಭಕ್ಕೆ ಕಾರಣರಾಗ್ಯಾರ ಅವರು ತಿರಸ್ಕಾರ ಮಾಡಿದ್ರು, ಅವರು ಕೈ ಬಿಟ್ರು. ಇನ್ನು ಬದುಕಿ ಮಾಡೋದೇನು, ಸಾಯ್ಬೇಕು. ನಮ್ಮಪ್ಪ ನೋಡಿದ್ರೆ ಊರಾಗ ದೊಡ್ಡ ಮನುಷ್ಯ. ಹಿಂಗೆ ನೂರಾರು ಭಯಕ್ಕೊಳಗಾಗಿರ್ತಕ್ಕಂತಹ ಆ ಹೆಣ್ಣು ಮಗಳು ಬಾವಿಗೆ ಬಿದ್ದು ಸಾಯ್ಬೇಕು ಅಂತ ಹೋದಾಗ ಅಲ್ಲೊಬ್ಬವ ಯೋಗಿ ಸಾಧು, ಅವ ಸಂತ ತುಕಾರಾಮ, ಆತನ ಹೆಸರು ತುಕಾರಾಮ. ಸಂತ ತುಕಾರಾಮ ಅಲ್ಲೇ ಹಾದು ಹೋಗ್ತಿರ್ತಾನ. ಈ ಬೀ ಬಾವಿಗೆ ಬೀಳುವ ಹೆಣ್ಮಗಳನ್ನು ನೋಡಿ ಓಡ್ ಹೋದವನ ಗಟ್ಟಿಯಾಗಿ ಹಿಡ್ಕೊಂಡ. ಯಾಕಮ್ಮ, ಯಾಕೆ ಜೀವ ಕಳ್ಕೊಳ್ಳಕತ್ತಿದಿ? ತನ್ನ ಎಲ್ಲ ಪರಿಸ್ಥಿತಿಯನ್ನ ಹೇಳ್ಕೊಂಡ್ಲು ತುಕಾರಾಮರಿಗೆ. ಹೀಗಾಗಿದೆ ಪರಿಸ್ಥಿತಿ, ಈ ಕಾರಣಕ್ಕಾಗಿ ನಾನು ಬದುಕಿ ಮಾಡೋದೇನು, ಮನೆಯೊಳಗೆ ಈ ಗರ್ಭಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ ಏನ್ ಹೇಳಲಿ? ತುಕಾರಾಮರು ಎಷ್ಟು ಕರುಣಾಮಯಿ ಇದ್ರಂದ್ರ ನನ್ನ ಹೆಸರು ಹೇಳಿಬಿಡು ಅಂದ್ರು ಅವ್ರು ಹೋಗಿ. ಈ ಗರ್ಭಕ್ಕೆ ನಾನಾ ಕಾರಣ ಅಂತ ನನ್ನ ಹೆಸರು ಹೇಳು. ಯಪ್ಪ, ನೀವು ದೊಡ್ಡವರು, ಯೋಗಿಗಳು, ನಿಮ್ಮ ಹೆಸರು ಹೇಳಿ ಊರಾಗ ನಿಮ್ಮ ಮರ್ಯಾದೆ ತೆಗೆದು ನಾ ಮಾಡೋದೇನೈತಿ? ನೀ ಸಾಯ್ಬಾರ್ದು ಅಷ್ಟೇ. ಒಂದು ಹೆಸರು ಹೇಳ್ಬೇಕನ್ನೋ ಹಂಗಿದ್ರೆ ಹೇಳ್ಕೋ, ಇಲ್ಲ ಹೆಂಗಾರ ಬದುಕು. ಆ ಮರ್ಯಾದೆಗಂಜಿ ಸಾಯ್ಲಿಕ್ಕೆ ಹೊರಟಿದೆಯಲ್ಲ, ನನ್ನ ಹೆಸರು ಹೇಳ್ಬಹುದು. ನಿಮಗೆ ಬಹಳಷ್ಟು ತರದ ಶಿಕ್ಷೆ ಆಗ್ತದೆ, ಆಗ್ಲಿ. ನಮ್ಮಪ್ಪ ಬಹಳ ದೊಡ್ಡ ಮನುಷ್ಯ, ಆಗ್ಲಿ. ಅವ್ರಿಗೇನ್ ಭಯ? ವಿರಾಗಿಗಳವರು, ಎಲ್ಲದನ್ನ ತ್ಯಾಗ ಮಾಡಿದವರು, ಲೋಕದ ಹಿತಕ್ಕಾಗಿ ಬದುಕ್ತಕ್ಕಂಥವ್ರು. ಒಂದು ಜೀವ ಉಳಿದ್ರೆ ಸಾಕು, ನನಗೇನಾಕೈತೆ ಆಗುವಲ್ದ, ನಾ ಇದ್ದರ ಮಾಡವೇನದೀನಿ. ಆಶ್ಚರ್ಯ ನಿಮಗೆ ಹೇಳೋದಾದ್ರ, ಅವಳು ಹೋದ್ಲು, ಮನೆಯೊಳಗೆ ಹೇಳ್ಕೊಂಡ್ಲು, ತುಕಾರಾಮರು ನನ್ನ ಗರ್ಭಕ್ಕೆ ಕಾರಣರಾಗಿದ್ದಾರೆ. ಅವರಪ್ಪಗೆ ಬಹಳ ಸಿಟ್ಟು ಬಂತು. ಬಹಳ ಚಲೋ ಮನುಷ್ಯ, ಯೋಗ್ಯದಾನ, ಸಂತದಾನ ಅಂತ ಹೇಳಿ ತಿಳ್ಕೊಂಡ್ರೆ ಇಂತಹ ಹೀನ ಕೆಲಸ ಮಾಡ್ಯಾನಲ್ಲ ಅಂತ ಹೇಳಿ ತಿಳ್ಕೊಂಡು ಉಳ್ಳಾಗಡ್ಡಿ ಸರ ಮಾಡಿದ, ಮೆಣಸಿನಕಾಯಿ ಸರ ಮಾಡಿದ, ಟೊಮೆಟೊ ಸರ ಮಾಡಿದ, ಮುಳುಗಾಯಿ ಸರ ಮಾಡಿದ, ಎಲ್ಲಾ ಥರದ ಸರಗಳನ್ನ ಮಾಡಿ ಕೊನೆಗೆ ಇವೇನು ಹಳೆವಿರ್ತಾವಲ್ಲ ಸರಿಯಾಗಿ ಹಾಕೊಳ್ಳಕ್ ಬರ್ಲಾರ್ದು ಕಾಲನ್ನು, ಅದರದು ಒಂದು ಸರ ಮಾಡಿದ. ತುಕಾರಾಮನ್ ಹಿಡಿಸಿ ತರಿಸಿದ, ಅವನು ತಲೆ ಬೋಳಿಸಿದ, ಅವನು ಕೊಳ್ಳಾಗ ಎಲ್ಲ ಹಾಕಿಸಿ ಕತ್ತಿ ಮೇಲೆ ಕುಂದ್ರಿಸಿ ಮೆರವಣಿಗೆ ಇಟ್ಟನಂತೆ ಊರಾಗ. ಕತ್ತೆ ಮೇಲೆ ಕುಂದ್ರಿಸಿ ಊರಾಗ ಮೆರವಣಿಗೆ ಇಟ್ಟ ಮೇಲೆ ಬಹಳ ಜನ ಎಲ್ಲರೂ ತಿರಸ್ಕಾರದ ಮಾತುಗಳನ್ನ ಆಡುವಾಗ ಸುಮ್ಮನೆ ಕುತ್ಕೊಂಡಿದ್ದ ತುಕಾರಾಮ್, ಸುಮ್ಮನೆ ಕುತ್ಕೊಂಡಿದ್ದ. ತುಕಾರಾಮರ ಹೆಂಡತಿಗೂ ಹೊಟ್ಟೆಯಾಗ ಸಂಕಟ ಆಗಕತ್ತು, ನನ್ನ ಗಂಡ ಅಂದ್ರೆ ದೇವರ ಸಮಾನ, ನನ್ನ ಗಂಡನಷ್ಟು ಶ್ರೇಷ್ಠ ಯಾರೂ ಇಲ್ಲ, ಆದರೂ ಕೂಡ ಊರಾಗ ಇಷ್ಟು ರೀತಿ ಒಳಗ ಅವಮಾನ ಮಾಡಾಕತ್ಯಾರಲ್ಲ ಅಂತೇಳಿ ಬಹಳ ನೊಂದುಕೊಂಡು ಗಳಗಳ ಗಳಗಳ ಅತಗೋಂತ ಕುಂತಿದ್ಲು ಆ ಹೆಣ್ಮಗಳು. ಮೆರವಣಿಗೆ ಮುಗಿಸಿಕೊಂಡು ಬಂದು ಮನೆ ಮುಂದೆ ಇಳಿಸಿಬಿಟ್ರು. ತುಕಾರಾಮರು ಅಳು ಹೆಂಡತಿ ನೋಡಿ ನಕ್ಕೋಂತ ಬಂದ್ರು. ಏನ್ರಿ ವಿಚಿತ್ರ, ನೀವು ಅಳ್ತಾ ನಾ ಅಳ್ತಾ ಇರ್ಬೇಕಾದ್ರೆ ನೀವು ನಗ್ತಾ ಇದ್ದೀರಿ, ಏನಾಗಿದೆ ಹುಚ್ಚಿ ನಿನಗೆ, ಏನ್ರಿ ಇದು, ಇದನ್ನೆಲ್ಲ ಹಾಕಿದ್ದು ನಿಮ್ ಕೊಳ್ಳಾಗ, ಈ ರೀತಿ ತಲೆ ಬೋಳಿಸಿ ಕತ್ತಿ ಮೇಲೆ ಕುಂದಿರಿಸಿ ಎಂತಹ ಮಾತನ್ನ ಹೇಳ್ತಾನೆ ತುಕಾರಾಮ, ಎಂತಹ ಮಾತನ್ನ ಹೇಳ್ತಾನೆ ಹೆಂಡತಿಗೆ ಅಂತಂದ್ರೆ, ಏ ಹುಚ್ಚಿ, ಹಗಲಲ್ಲೇ ಕಟಿಂಗ್ ಮಾಡಿಸ್ಕೋ ಕಟಿಂಗ್ ಮಾಡಿಸ್ಕೋ ಅಂತಿದ್ದಿ, ರೊಕ್ಕ ಇಲ್ಲದಕ್ಕೆ ಮಾಡಿಸಿಕೊಂಡಿದ್ದಿಲ್ಲ, ಫ್ರೀ ಮಾಡಿಸ್ಯಾರ ಅವರು, ಅವರ ಮಾಡಿಸ್ಯಾರ, ಎಣ್ಣೆ ಹಚ್ಚಿ ತಿಕ್ಕ್ಯಾರ. ಮನ್ಯಾಗ ತರಕಾರಿ ಇಲ್ಲ ತರಕಾರಿ ಇಲ್ಲ ಅಂತಿದ್ದಿ, ತಿಂಗಳಾಗುವಷ್ಟು ತರಕಾರಿ ಹಾಕ್ಯಾರ ಕೊಳ್ಳಾಗ. ನಾ ಬರಿಗಾಲಲ್ಲಿ ಅಡ್ಡಾಡ್ತಿದ್ದೆ, ಕಾಲಾಗ ಏನೂ ಇಲ್ಲ ಕಾಲಾಗ ಏನೂ ಇಲ್ಲ ಅಂತಿದ್ದಿ, ಹತ್ತು ವರ್ಷ ಆಗುವಷ್ಟು ಅವನ್ ಹಾಕ್ಯಾರ. ಇಷ್ಟೆಲ್ಲ ಉಪಕಾರ ಮಾಡಿ ಇನ್ನೂ ಅವ್ರೆಲ್ಲರೂ ಎಷ್ಟು ಒಳ್ಳೆ ಮಂದಿ ಅಂತಂದ್ರೆ ಕೆಟ್ಟ ಬಿಸಿಲಾಗ ಅವ್ರು ನಡ್ಕೊಂತ ನನ್ನ ಮ್ಯಾಲ ಕುಂದ್ರಿಸಿ ಕರ್ಕೊಂಬಂದಾರ, ಇದಕ್ಕಿಂತ ಚಲೋ ಏನ್ ಮಾಡ್ಬೇಕು ಅವರು ಅಂತ ನಾವು, ಇದಕ್ಕಿಂತ ಚಲೋ ಏನ್ ಮಾಡ್ಬೇಕು, ಎಷ್ಟು ಒಳ್ಳೆಯವ್ರಿರ್ಬೇಕು ವಿಚಾರ ಮಾಡು. ರೊಕ್ಕ ಇರ್ಲಾರ್ದಂಗೆ ಉಳ್ಳಾಗಡ್ಡಿ ಕೊಟ್ಟಾರ, ಟಮಾಟಿ ಕೊಟ್ಟಾರ, ಮೆಣಸಿನಕಾಯಿ ಕೊಟ್ಟಾರ, ಎಷ್ಟು ಖುಷಿ ಪಡ್ಬೇಕು ನೀನು. ಆ ಸ್ವೀಕರಿಸುವ ಮನಸ್ಥಿತಿ ಹೆಂಗೈತ್ ನೋಡ್ರಿ.